ಗಬ್ಬೆದ್ದು ನಾರುತ್ತಿರುವ ಜಮಖಂಡಿಯ ಬಸ್ ನಿಲ್ದಾಣ. ಕಣ್ಮುಚ್ಚಿ ಕುಳಿತ ಜಮಖಂಡಿಯ ಬಸ್ ಡಿಪೋ ಮ್ಯಾನೇಜರ್. ಗಬ್ಬು ನಾರುತ್ತಿರುವ ಸಿಂಗಾಪುರ್ ಮಾದರಿಯ ಬಸ್ ನಿಲ್ದಾಣ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸಿಂಗಾಪುರ್ ಮಾದರಿಯ ಬಸ್ ನಿಲ್ದಾಣದಲ್ಲಿ ಜನ ಕುಳಿತುಕೊಳ್ಳಲು ಹಿಂದೇಟು ಹಾಕುತ್ತಿರುವುದು ಯಾಕೆ? ಅಲ್ಲಿ ಕುಳಿತರೆ ಎಂತಹ ಸುವಾಸನೆ, ಕಸದ ವಾಸನೆ ಒಂದೇ ಅಲ್ಲ, ಮಲಮೂತ್ರದ ವಾಸನೆ ಅಷ್ಟೇನಾ? ಗುಯ್ ಅನ್ನುವ ಸೊಳ್ಳೆಗಳ ನಾದಸ್ವರ, ಅವುಗಳ ಕಾಟ. ಈಗ ಬರೀ ಅದಷ್ಟೇ ಅಲ್ಲ, ದೂರದ ಊರಿಂದ ಬಂದ ಪ್ರಯಾಣಿಕರಿಗೆ ಹಾಗೂ ಹಳ್ಳಿಗಳಿಂದ ಬಂದ ಜನತೆಗೆ ಫ್ರೀಯಾಗಿ ಬಿಟ್ಟಿ ಭಾಗ್ಯ ಕೂಡ ಸಿಗುತ್ತೆ. ಅದು ಯಾವ ಭಾಗ್ಯ ಅಂತೀರಾ? ಬಸ್ ನಿಲ್ದಾಣದಲ್ಲಿ ಸೊಳ್ಳೆಗಳ ಭಾಗ್ಯ ಅಂದರೆ ಡೆಂಗ್ಯೂ, ಜ್ವರ, ಮಲೇರಿಯಾ ಅಂತಹ ಭಾಗ್ಯ. ಕುಳಿತರೆ ಕುರ್ಚಿ ಕೆಳಗೆ ಕಸದ ಭಾಗ್ಯ. ಇನ್ನು ಏನೇನೋ ಭಾಗ್ಯಗಳು ಜಮಖಂಡಿಯ ಸಿಂಗಾಪುರ್ ಮಲೇಷಿಯಾ ಮಾದರಿಯ ಬಸ್ ನಿಲ್ದಾಣದಲ್ಲಿ ಲಭ್ಯವಾಗಿವೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಸದ ತಾಣವಾಗಿ ಪರಿವರ್ತನೆಗೊಂಡ ಜಮಖಂಡಿಯ ಬಸ್ ನಿಲ್ದಾಣ. ನಿಲ್ದಾಣದಲ್ಲಿ ಮೂತ್ರ ವಿಸರ್ಜನೆಗೆ ಮೂತ್ರಾಲಯ ಇದ್ದರೂ ಸ್ವಚ್ಛತೆಯ ಕೊರತೆಯಿಂದ ಪರದಾಡುತ್ತಿರುವ ಪ್ರಯಾಣಿಕರು. ನಿಲ್ದಾಣದಲ್ಲಿ ಗೋಳಾಡುವಂತಹ ಪರಿಸ್ಥಿತಿ ಜನತೆಗೆ ಬಂದೊದಗಿದೆ. ಈ ಬಸ್ ನಿಲ್ದಾಣದಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಕಸದ ರಾಶಿಗಳು ಕಂಡು ಬರುತ್ತವೆ. ಹೆಸರಿಗೆ ಮಾತ್ರ ಸ್ವಚ್ಛ ಭಾರತ ಅಭಿಯಾನ ಅಂತ ವರ್ಷದಲ್ಲಿ ಒಂದು ದಿನ ಮಾತ್ರ ಫೋಟೋಗೆ ಪೋಸ್ ಕೊಡುವ ಸಿಂಗಾಪುರ್ ಮಾದರಿಯ ಬಸ್ ನಿಲ್ದಾಣದ ಅಧಿಕಾರಿಗಳು. ವೀಕ್ಷಕರೇ, ಗುರುಪಾದ್ ಬಸಪ್ಪ ಆಲ್ಬಾಳ್ ಎಂಬ ಪ್ರಯಾಣಿಕರು ಮಾತನಾಡಿ ಬಸ್ ನಿಲ್ದಾಣದ ಸ್ವಚ್ಛತೆಯ ಬಗ್ಗೆ ವರ್ಣನೆ ಮಾಡಿದ್ದು ಹೀಗೆ. ಡಿಪೋ ಮ್ಯಾನೇಜರ್ ಸರ್, ಸ್ವಲ್ಪ ಕೇಳಿಸಿಕೊಳ್ಳಿ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಅವ್ಯವಸ್ಥೆಯ ಆಗರವಾದ ಜಮಖಂಡಿ KSRTC bus ನಿಲ್ದಾಣ. ಇಲ್ಲಿ ಏನೇನು ತೊಂದರೆ ಐತಪ್ಪ ಅಂದ್ರೆ, ಇಲ್ಲಿ ರೆಸ್ಟಿಗೆ ಹೋಗೋದು, ಲೇಡೀಸ್ ರೆಸ್ಟಿಗೆ ಹೋಗೋದು, ಅಲ್ಲಿ 5 ರೂಪಾಯಿ 10 ರೂಪಾಯಿ ರೊಕ್ಕ ತೊಗೋತಾರೆ ರೀ. ಹಿಂಗಾಗಿ ಅವರು ಎಲ್ಲ ಹೊರಗೆ ಹೋಕಾರು. ಹಿಂಗಾಗಿ ಅದು ಅವ್ಯವಸ್ಥೆ ಆಗೈತಿ. ಮತ್ತು ಸಿಕ್ಕಾಪಟ್ಟೆ ಇಲ್ಲಿ ಹೊರಗೆ ಏನು ಮಾಡ್ತಾರೋ, ಟಾಯ್ಲೆಟ್ ಒಳಗಿದ್ರೂ ಜನ ಲೇಡೀಸ್ ಆಗಲಿ ಬಾಯ್ಸ್ ಆಗಲಿ ಎಲ್ಲ ಹೊರಗೆ ಮಾಡೋದ್ರಿಂದ ಇಲ್ಲೆಲ್ಲ ವ್ಯವಸ್ಥೆ ಕೆಟ್ಟದಾಗೈತಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ರೀ, ಇಲ್ಲಿ ವ್ಯವಸ್ಥೆ ಆಲ್ಮೋಸ್ಟ್ ಅದು ಒಂದೇಕ್ ಮಾಡೋದು, ಅದೆಲ್ಲ ಎಲ್ಲ ರೊಕ್ಕ ತೊಗೋತಾರೆ ಅಷ್ಟೇ. ಮತ್ತೇನು ಹೇಳ್ಬೇಕಂದ್ರೆ ಹೇಳು.
ಅಷ್ಟೇ ಕಟ್ ಮಾಡೀನಿ.
ಹೆಚ್ಚಾಗಿರೋದ್ರಿಂದ ಜನರಿಗೆ ತೊಂದರೆ ಆಕೈತಿ. ಅದಕ್ಕಾಗಿ ಈ ವ್ಯವಸ್ಥೆಯನ್ನೆಲ್ಲ ಇಲ್ಲಿ KSRTC ಸಿಬ್ಬಂದಿಯ ಅಧಿಕಾರಿ ಬಂದು ಇದನ್ನು ಎಲ್ಲ ಸ್ವಚ್ಛಗೊಳಿಸ್ಬೇಕಂತ ನಾವು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೋತೀವಿ.
ಮಾಡ್ಲಿಲ್ಲಲ್ಲ.
ಸ್ವಲ್ಪ ಅಲ್ಬ ಸಾಕಿನ ಮುತ್ತೂರು ಅಲ್ಲಿ ಮತ್ತೆ ಬಸ್ ಸ್ಟ್ಯಾಂಡ್ನಾಗ ನಾವು ಯಾರು ಹೋಗಿ ಕುಂತ್ಕೊತ ಮಾಡ್ಕೊತ ಕಾರ ಯಾರೇ ಬೀಳಂಗ ಐತಿ. ಅಲ್ಲಿ ಹೊಲಸು ಎಂಬುದು ಭಾಳ ಗಟ್ಟಿ ಐತಿ. ಮತ್ತೆ ಕಾರ್ ಮಾಡ್ಯಾಕ ಹೆಣ್ಮಕ್ಳು ಹಂಗ್ರ ಗಂಡ್ ಮಕ್ಳು ಬಸ್ ಸ್ಟ್ಯಾಂಡ್ ಮಗ್ರ ತುತ್ತು ಹೋಗೋಣ ಗಿಡ ಗಂಟ ನಿತ್ತ ಕಾರ್ ಮರ ಬರ್ತಾರೆ. ಮತ್ತೆ ಅಲ್ಲಿ ಹೋಗೋಣ ನಮ್ಮ ಅದು ಇರ್ತೀವಿ ಬಿದ್ದು ಬಿಡ್ಬೇಕಂತ ಬರೀ ಕಸ ಬೀಳಕ್ ನೋಡಿ ಹೆಂಗ್ ಮಾಡ್ತೀರಿ ನೋಡ್ರಿ.
ನಿಮ್ಗೆ ಹೆಂಗ್ ಏನ್ ಅನ್ಸೈತಿ ಬಸ್ ಸ್ಟ್ಯಾಂಡ್ ನೋಡ್ರಿ, ಗಬ್ಬ ಹೊಲಸು ನಾರ್ತೈತಿ ನಿಮ್ಗೆ?
ಅದಕ್ಕೆ ಹೊಲಸು ನಾರು ಮಾಡು ಒಂದ್ ನಾಯಿ ಶಾಸ್ತ್ರ ಸಿಕ್ಕ ಯಾರು ಹೋಗೋದು ನೋಡು ಅವಶ್ಯಕತೆ ನೋಡ್ರಿ ಹೆಂಗ್ ಮಾಡ್ತೀರಿ. ನಾವು ಹಳೆಯವ್ರು ಎಷ್ಟೋ ಎಷ್ಟೋ ಜನ ಒಂದ್ 10 ಹಳ್ಳಿ ಮಂದಿ ಎಲ್ಲ ಅಲ್ಲೇ ಬರುದ್ರಿ. ಮತ್ತೆ ಅದ ಹಿಂಗ ಗಾಮ ಗಾಮ ಅಂದ್ರೆ ಮತ್ತೆ ಜಮಖಂಡಿ ತಾಲೂಕು ಎಲ್ಲ ಕೆಟ್ಟ ಹೋದಂಗ ಆಗ್ತಾರಲ್ಲ ಬಸ್ ಸ್ಟ್ಯಾಂಡ್ನಾಗ. ನೋಡಿ ಹೆಂಗ್ ಮಾಡ್ತೀರಿ ಮಾಡಿ ಹೆಂಗ್ ಕರ್ಬರ್ ತಕೋ.
ಈ ಜಮಖಂಡಿ ನೋಡ್ರಿ, ಜಮಖಂಡಿ ಬಸ್ ಸ್ಟ್ಯಾಂಡ್ ನೋಡ್ರಿ, ನಿಮ್ಗೆ ಏನ್ ಅನ್ಸೈತಿ?
ಏನ್ ಅನ್ಸುತ್ತೆ ನೋಡ್ರಿ. ಅಟ್ಟ ಕೋಟಿಗಟ್ಲೆ ಖರ್ಚು ಮಾಡಿ ಕಟ್ಟ್ರಿ ಮತ್ತೆ ಹೇಳ ಹುಚ್ಚಿನ ಮಾಡುವವ್ರು ಮತ್ತೆ ಅದನ್ನ ಎದಕ್ ಕಟ್ಟುದ್ರಿ?
ಗಾಡಿ.
ಹಾ, ಏನ್ ಮಾಡ್ತೀರಿ ನೋಡ್ರಿ.